ನಮಸ್ಕಾರ ಸ್ನೇಹಿತರೆ, ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ ಅಂದ್ಕೊಳ್ಳಿ. ಸೊ ಯೂಟ್ಯೂಬ್ ಚಾನಲ್ ಮೇಲೆ ನಾವು ನಮ್ಮ ಇಷ್ಟದ ವಿಡಿಯೋ ನೋಡ್ತಾ ಇರ್ತೇವೆ. ವಿಡಿಯೋ ಇಷ್ಟ ಆದರೆ ಅದಕ್ಕೊಂದು ಒಳ್ಳೆ comment ನಾವು ಹಾಕ್ತೀವಿ. ಅಥವಾ ನಾವು ಇಷ್ಟಪಟ್ಟಿರುವಂಥ ಚಾನಲ್ ಇದೆ ಅಂತ ಅಂದ್ಕೊಳ್ಳಿ, ಅವ್ರು ವಿಡಿಯೋ ಹಾಕಿದರೆ ವಿಡಿಯೋ ನೋಡಿ, ಆ ವಿಡಿಯೋ ಇಷ್ಟ ಆಯಿತು ಅಂದರೆ ಅದಕ್ಕೊಂದು ಒಳ್ಳೆ comment ನಾವು ಹಾಕ್ತೀವಿ. comment ಹಾಕಿದ ಮೇಲೆ ಆ ಕಮೆಂಟ್ಗೆ ಪ್ರತಿಯಾಗಿ ಏನಾದರೂ ಅವರು ಉತ್ತರ ಕೊಟ್ಟಿರ್ತಾರೆ, ಅದರ ಜೊತೆಗೆ ನಿಮ್ಮ ಕಮೆಂಟ್ಗೆ ಒಂದು ಲೈಕ್ ಕೊಡ್ತಾರೆ, ಹಾಗೆ ಒಂದು ಹಾರ್ಟ್ ಕೂಡ ಅವರು ಕೊಡ್ತಾರೆ. ನೀವು ನೋಡಿರ್ಬೋದು, ಗಮನಿಸಿರ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನಾವು ಸುಮಾರು ಯೂಟ್ಯೂಬರ್ಗಳಿಗೆ comment ಹಾಕ್ತಾ ಇರ್ತೀವಿ. ಅದರಲ್ಲಿ ಒಬ್ಬ ದೊಡ್ಡ ಯೂಟ್ಯೂಬರ್ ಕೂಡ ನಿಮ್ಮ ಕಮೆಂಟ್ಗೆ ಉತ್ತರ ಕೊಟ್ಟು ಅದಕ್ಕೊಂದು ಲೈಕ್ ಮತ್ತು ಹಾರ್ಟ್ ಕೊಡ್ತಾರೆ. ಸೊ ಈ ಕೊಟ್ಟಿರೋ ಹಾರ್ಟ್ ಇದು comment ಮೇಲೆ ಅಷ್ಟೇ ಇರಲ್ಲ ಸ್ನೇಹಿತರೆ, ಇದು ಒಂದು ಬ್ಯಾಡ್ಜಲ್ಲಿ ನಿಮಗೆ ಸಿಗುತ್ತೆ, ಅದು ನಿಮ್ಮ ಚಾನಲ್ ಮೇಲೆ ಸಿಗುತ್ತೆ. ಅದು ನೀವು ಇನ್ನೂವರೆಗೆ ನೋಡಿಲ್ಲ ಅನ್ಸುತ್ತೆ ಸ್ನೇಹಿತರೆ, ಅದು ಹೇಳ್ಕೊಡ್ತೀನಿ. ಅದು ಎಲ್ಲಿರುತ್ತೆ, ಅದು ಹೇಗೆ ಯೂಸ್ ಮಾಡೋದು ತೋರಿಸ್ಕೊಡ್ತೇನೆ. ವಿಡಿಯೋ ಪೂರ್ತಿ ನೋಡಿ, ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮ್ಮ ಚಾನಲ್ ಗ್ರೋತ್ಗೆ ಸ್ನೇಹಿತರೆ. ಸೊ ಅದನ್ನು ನಾವು ನಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಹಂಚಿಕೊಳ್ಬೇಕು. ಇದರಿಂದ ನಿಮ್ಮ ಚಾನಲ್, ನಿಮ್ಮ ವಿಡಿಯೋ ಹೆಚ್ಚಿನ ಜನಕ್ಕೆ ರೀಚ್ ಆಗುತ್ತೆ ಸ್ನೇಹಿತರೆ. ಜನ ಆ ಪೋಸ್ಟ್ ನೋಡಿ ನಿಮ್ಮ ಪೋಸ್ಟ್ಗೆ ಲೈಕ್ ಮಾಡ್ತಾರೆ. ಎಷ್ಟು ಪೋಸ್ಟ್ ಮೇಲೆ ಲೈಕ್ ಬರುತ್ತೆ ಅಷ್ಟು ನಿಮ್ಮ ಪೋಸ್ಟ್ ಇಂಪ್ರೆಷನ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅಷ್ಟು ಹೆಚ್ಚು ಜನರ ಹತ್ರ ನಾವು ರೀಚ್ ಆಗ್ತೀವಿ. ಸೊ ಇಂಥ ಅವಕಾಶಗಳನ್ನು ನಾವು ಬಳಸ್ಕೋಬೇಕು ಸ್ನೇಹಿತರೆ. ಸೊ ಅದು ಹೇಗೆ ಪೋಸ್ಟ್ ಮಾಡೋದು ನೋಡೋಣ ಬನ್ನಿ ಸ್ನೇಹಿತರೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುನ್ನ ಒಂದು ಚಿಕ್ಕ ರಿಕ್ವೆಸ್ಟ್, ವಿಡಿಯೋ ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸೊ ಬನ್ನಿ ಆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಇಲ್ಲಿ ಒಂದು ಇಮೇಜ್ ತೋರಿಸ್ತೀನಿ ಬನ್ನಿ. ಯಾರಾದರೂ ನಿಮ್ಮ ಕಮೆಂಟ್ಗೆ ಉತ್ತರವಾಗಿ ಹಾರ್ಟ್ ಕೊಟ್ಟಾಗ ಅದು ಹೇಗೆ ಕಾಣುತ್ತೆ ಇಲ್ಲಿ ತೋರಿಸ್ತೀನಿ ಬನ್ನಿ. ಸೊ ನಾನಿಲ್ಲಿ ಮೊದಲು ಮೊಬೈಲ್ ಓಪನ್ ಮಾಡ್ತೀನಿ. ಸೊ ಮೊದಲು ನಾನಿಲ್ಲಿ ಅದು ಹೇಗೆ ಕಾಣುತ್ತೆ ಅದು ಮೊದಲು ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಗ್ಯಾಲರಿ ಓಪನ್ ಮಾಡ್ತೀನಿ ಸ್ನೇಹಿತರೆ. ಗ್ಯಾಲರಿಯಲ್ಲಿಯೂ ಕೂಡ ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, comment ಲವ್ ಫ್ರಮ್ ರೇಖಾ ಅಡ್ಗೆ ಅಂತ ಚಾನಲ್ ಇದೆ. ಅವರು ಕೂಡ ನನಗೆ, ನಾನು ಅವ್ರ ಚಾನಲ್ ಮೇಲೆ comment ಹಾಕಿದ್ದೆ. comment ಹಾಕಿದ ತಕ್ಷಣ ಅವರು ಒಂದು ಹಾರ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಹಾರ್ಟ್ ಚಿಹ್ನೆ ಕಾಣ್ತಿದೆ, ಅವ್ರ ಲೋಗೋ ಕಾಣ್ತಿದೆ. ಆಮೇಲೆ comment ಲವ್ ಫ್ರಮ್ ರೇಖಾ ಅಡ್ಗೆ, ರೇಖಾ ಅಡ್ಗೆ showed my comment some love ಅಂತ ಇಲ್ಲಿ ತೋರಿಸ್ತಿದೆ ಆ್ಯಂಡ್ ಹಾರ್ಟ್ಸ್ ಅಂತ ತೋರಿಸ್ತಾ ಇದೆ ಯೂಟ್ಯೂಬ್. ಈ ರೀತಿ ಇಮೇಜ್ ಕಾಣುತ್ತೆ. ಸೊ ಇಲ್ಲಿ ನೋಡ್ಬೋದು, ನಾನು ಯಾರಿಗೆ comment ಹಾಕಿರ್ತೀನಿ ಇಲ್ಲಿ ನೋಡ್ಬೋದು ನೀವು. ಬೆಣ್ಣೆ ಕೃಷ್ಣ ಮೇಡಮ್ ಅವರು ಕೂಡ comment ಲವ್ ಫ್ರಮ್ ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಅಂತ ಇದೆ. ಸೊ ಅವರು ಕೂಡ ಒಂದು ಹಾರ್ಟ್ ಕೊಟ್ಟಿದ್ದಾರೆ. ಹಾರ್ಟ್ ಜೊತೆ ಅವ್ರ ಚಾನಲ್ ಲೋಗೋ ಜೊತೆ ಇದೆಲ್ಲ ಕಾಣುತ್ತೆ. ಸೊ ಈ ರೀತಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸೊ ಅದು ಎಲ್ಲಿ ಸಿಗುತ್ತೆ ಅದು ನಾನು ಇಲ್ಲಿ ಹೇಳ್ಕೊಡ್ತೀನಿ ಬನ್ನಿ. ಸೊ ಈ ರೀತಿ ನೀವು ನಿಮ್ಮ ಚಾನಲ್ ಮೇಲೆ ಬಂದಿರುವಂಥದ್ದನ್ನು ಡೌನ್ಲೋಡ್ ಮಾಡಿಕೊಂಡು ಇದನ್ನು ನೀವು ನಿಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಇಮೇಜಸ್ ಸಿಗುತ್ತೆ. ಸೊ ಯಾರು ನಿಮಗೆ ಹಾರ್ಟ್ ಕೊಟ್ಟಿದ್ದಾರೆ ಅನ್ನೋದು ಒಂದು ಸ್ವಲ್ಪ ನೀವು ಚಾನಲ್ ಮೇಲೆ ಮೆನ್ಷನ್ ಮಾಡಿ ಹಾಕಿದರೆ ಜಾಸ್ತಿ ರೀಚ್ ಸಿಗುತ್ತೆ. ಸೊ ಜನರಿಗೆ ಒಂದು ರೀತಿ ಹೊಸದು ಕಾಣುತ್ತೆ, ಹಾಗಾಗಿ ನಿಮ್ಮ ಚಾನಲ್ ಮೇಲೆ ಜಾಸ್ತಿ ರೀಚ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈಗ ಏನು ಮಾಡಬೇಕು, ನೀವು ಯೂಟ್ಯೂಬ್ ಓಪನ್ ಮಾಡಿ ಸ್ನೇಹಿತರೆ. ಯೂಟ್ಯೂಬ್ ಓಪನ್ ಮಾಡಿ.
ಸೊ ನಾವೇನು ಮಾಡಬೇಕು, ಈಗ ಯೂಟ್ಯೂಬ್ ಓಪನ್ ಮಾಡಿ. ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಕಾಣುತ್ತೆ ನಿಮಗೆ. ಈ ರೀತಿ ಇಂಟರ್ಫೇಸ್ ಕಂಡಾಗ ಇಲ್ಲಿ ನೋಡಿ ಯು ಅಂತ ಇದೆ, ಇಲ್ಲಿ ಇದು ಫೀಡ್ ಇದೆ, ಯೂಟ್ಯೂಬ್ ಫೀಡ್ ಇದೆ ಇರುತ್ತೆ. ಅಲ್ಲೇ ಕೆಳಗಡೆ ಯು ಅಂತ ಇರುತ್ತೆ, ನಿಮ್ಮ ಚಾನಲ್ ಲೋಗೋ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಚಾನಲ್ ಲೋಗೋ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಚಾನಲ್ ನೇಮ್ ಕಾಣುತ್ತೆ, ಆಮೇಲೆ ಡೀಟೇಲ್ಸ್ ಎಲ್ಲ ಕಾಣ್ತಾ ಇರುತ್ತೆ. ಸೊ ನೀವು ಏನೇನು ವೀಡಿಯೋ ನೋಡಿದ್ದೀರಾ ಅದು ಕೂಡ ಇಲ್ಲಿ ಹಿಸ್ಟ್ರಿ ಕಾಣ್ತಾ ಇರುತ್ತೆ. ಅದರ ಕೆಳಗಡೆ ನೋಡಿ your videos, downloads, badges and clips ಅಂತ ಇದೆ, your clips ಅಂತ ಇದೆ. ಸೊ ಇಲ್ಲಿ badges ಅಂತ ಮೂರನೇ ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಯಾರ್ಯಾರು ನಿಮಗೆ ಹಾರ್ಟ್ ಕೊಟ್ಟಿದ್ದಾರೆ ಇಲ್ಲೆಲ್ಲ ಬಂದ್ಬಿಡುತ್ತೆ ಸ್ನೇಹಿತರೆ. ಇದು badges. ಸೊ ಇಲ್ಲಿ ಏನೇನು ಬಂದಿದೆ ನೋಡಿ. ಇದರಲ್ಲಿ ಬೇಕು ಅಂದರೆ ನಿಮ್ಗೆ ಕಾಣ್ತಾ ಇಲ್ಲ ಅಂದರೆ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ. 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು badges ಸೆಟ್ಟಿಂಗ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ಆನ್ ಮಾಡಿ. ಸೊ ಆನ್ ಮಾಡಿದರೆ ಅದೆಲ್ಲ ಇಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿದ್ದೀರಾ, ಇಲ್ಲಿ ಕಾಣ್ತಾ ಇದೆ ಅಂದರೆ ಇಲ್ಲಿ ನೋಡಿ, ಬೆಣ್ಣೆ ಕೃಷ್ಣ ಮೇಡಮ್ ಅವರು ನನಗೊಂದು ಹಾರ್ಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ 3 ಡಾಟ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. 3 ಡಾಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ ಶೇರ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಗ್ಯಾಲರಿಯಲ್ಲಿ ಸೇವ್ ಮಾಡಲಿಕ್ಕೆ ಆಪ್ಷನ್ ಬರುತ್ತೆ. ಸೇವ್ ಇಮೇಜ್ ಅಂತ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸೇವ್ ಆಗಿಬಿಡುತ್ತೆ, ನಿಮ್ಮ ಗ್ಯಾಲರಿಯಲ್ಲಿ ಬರುತ್ತೆ. ಈಗ ಜಸ್ಟ್ ನಾನು ಫಸ್ಟ್ ತೋರಿಸಿದ್ದೀನಲ್ಲ, ಅಲ್ಲಿ ಬಂದಿರುತ್ತೆ. ಓಕೆ, ಇನ್ನು ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಎರಡನೇ ಆಪ್ಷನ್ ಇದೆ ಪೋಸ್ಟ್ ಆನ್ your channel ಅಂತ. ಸೊ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಕಮ್ಯುನಿಟಿ ಪೋಸ್ಟ್ಗೆ ಇದು ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ಅದನ್ನು ನೀವು ಅವ್ರ ಚಾನಲ್ ಮೆನ್ಷನ್ ಮಾಡಿಕೊಂಡು ಬೆಣ್ಣೆ ಕೃಷ್ಣ ಅಂತ ಹಾಕ್ತೀನಿ. ಸೊ ಇಲ್ಲಿ ಬಂತು, ಇದನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ ತಕ್ಷಣ ಅವ್ರ ಚಾನಲ್ ಇಲ್ಲಿ ಮೆನ್ಷನ್ ಆಗಿಬಿಡುತ್ತೆ. ಸೊ ಈ ರೀತಿ ನೀವು ಮೆನ್ಷನ್ ಮಾಡಿ ಪೋಸ್ಟ್ ಮಾಡಿದರೆ ನಿಮ್ಮ ಚಾನಲ್ ಮೇಲೆ ಈ ಪೋಸ್ಟ್ ಕಾಣುತ್ತೆ ಸ್ನೇಹಿತರೆ. ಸೊ ಈ ರೀತಿ ಮಾಡೋದ್ರಿಂದ ಜನರಿಗೆ ಒಂದು ಬೇರೆ ರೀತಿಯಲ್ಲಿ ಪೋಸ್ಟ್ ಕಂಡಾಗ ಅವರು ಲೈಕ್ ಮಾಡ್ತಾರೆ, ಜಾಸ್ತಿ ರೀಚ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ದೊಡ್ಡ ದೊಡ್ಡ ಯೂಟ್ಯೂಬರ್ಗೆ comment ಹಾಕಿ ಅವರೇನಾದರೂ ರಿಪ್ಲೈ ಕೊಟ್ಟರೆ ಹಾರ್ಟ್ ಬಂತು, ಈ ರೀತಿ ಬಂದಾಗ ನಿಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ಚಾನಲ್ಗೆ ರೀಚ್ ಜಾಸ್ತಿ ಆಗುತ್ತೆ, ಚಾನಲ್ ಬೂಸ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ಸೊ ನಿಮಗೆ ಅಂದರೆ ಒಂದು ಬೇರೆ ರೀತಿಯಲ್ಲಿ ನಿಮ್ಮ ಚಾನಲ್ ಮೇಲೆ ಈ ರೀತಿ ಕಾಣ್ತಾ ಇರುತ್ತೆ, because ಹೊಸ ಯೂಟ್ಯೂಬರ್ಗೆ ಇದೆಲ್ಲ ಗೊತ್ತಿರಲ್ಲ. ಸೊ ಅವ್ರು ಇಲ್ಲಿ ನೋಡ್ತಾರೆ, ನಿಮ್ಮ ಚಾನಲ್ ಮೇಲೆ comment ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಚಾನಲ್ ಮೇಲೆ ಹಾಕಿರೋ ಪೋಸ್ಟ್ಗೆ ಲೈಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ನಿಮ್ಮ ಚಾನಲ್ಗೆ ಬೂಸ್ಟ್ ಸಿಗುತ್ತೆ, ರೀಚ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೊಸ ಹೊಸದನ್ನು ನಾವು ಮಾಡ್ತಾ ಇದ್ದರೆ ಚಾನಲ್ ಬೇಗ ಬೂಸ್ಟ್ ಸಿಗುತ್ತೆ, ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ವ್ಯೂಸ್ ಜಾಸ್ತಿ ಆಗುತ್ತೆ. ಸೊ ರೀಚ್ ಜಾಸ್ತಿ ಆಯಿತು ಅಂದರೆ ತಾನಾಗಿ ಇದೆಲ್ಲ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಈ ರೀತಿ ನೀವು ನಿಮ್ಮ ಚಾನಲ್ ಮೇಲೆ ಒಮ್ಮೆ ಚೆಕ್ ಮಾಡಿ, ಇದು ಏನಾದರೂ ನಿಮಗೆ ಮುಂಚೆ ಗೊತ್ತಿತ್ತಾ comment ಹಾಕಿ. ಸೊ ಈ ರೀತಿ ಏನಾದರೂ ಬಂದಿತ್ತು ಅಂದರೆ ಇಲ್ಲಿ ನೋಡಿ, ರೇಖಾ ಅಡುಗೆ ಅಂತ ಇದೆ ಚಾನಲ್. ನೀವು ರೇಖಾ ಅಡುಗೆ ಚಾನಲ್ ಮೇಲೆ ಹೋಗಿ ನೋಡಿ, 2.88 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಈ ಚಾನಲ್ 20-30 ಲಕ್ಷದ ಸಮೀಪ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಅವರಿಗೊಂದು ನಾನು comment ಹಾಕಿದ್ದೆ. comment ಗೆ ಪ್ರತಿಯಾಗಿ ಇವರು ಈ ರೀತಿ ಒಂದು ಹಾರ್ಟ್ ಕೊಟ್ಟು ಒಂದು ಒಳ್ಳೆ ರಿಪ್ಲೈ ನನಗೆ ಕೊಟ್ಟಿದ್ದರು. ಸೊ ಅದೇ ಇಲ್ಲಿ ಬಂದಿದೆ. ಸೊ ಬೆಣ್ಣೆ ಕೃಷ್ಣ ಮೇಡಮ್ ಅವ್ರದ್ದು ನೀವು ನೋಡ್ಬೋದು. ಸೊ ಈ ರೀತಿ ನಿಮ್ಮ ಚಾನಲ್ ಮೇಲೆ ನೀವು ಎಕ್ಸ್ಪಿರಿಮೆಂಟ್ ಮಾಡಿ, ಇದರಿಂದ ನಿಮ್ಮ ಚಾನಲ್ಗೆ ಗ್ರೋತ್ ಸಿಗುತ್ತೆ ಸ್ನೇಹಿತರೆ. ಯಾವುದೇ ಆಪ್ಷನ್ ಇರಲಿ, ಅದನ್ನು ನೀವು ಸರಿಯಾಗಿ ಬಳಸ್ಕೊಂಡ್ರೆ ನಿಮ್ಗೊಂದೊಳ್ಳೆ ರಿಪ್ಲೈ ನಿಮ್ಮ ಚಾನಲ್ಗೆ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯೂಟ್ಯೂಬ್ನ ಇಂಥವುದೇ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಆಮೇಲೆ ಒಂದು ಹೈಪ್ ಇದ್ದರೆ ಹೈಪ್ ಕೂಡ ಕೊಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಸ್ನೇಹಿತರೆ.